ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಇವತ್ತಿನ ವ್ಲಾಗ್ ಏನಂತೇಳಿ ನಿಮಗೆ ತಮ್ಲೈನ್ ನೋಡಿ ಸ್ವಲ್ಪ ಗೊತ್ತಾಗಿರಬಹುದು. ಏನಪ್ಪ ಇವರು ಮೊಬೈಲ್ ಇಲ್ಲದೇ ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಅನ್ಕೊಬೋದು. ಅದು ಏನು ಕತೆ, ಏನು ಹೆಂಗೆ ಅನ್ನೋದನ್ನು ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿ ನೋಡಿ, ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ಮೊದಲ ವ್ಯೂವರ್ ನೀವಾಗ್ಬೋದು. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲ ಆದ್ರೂ ವೀಡಿಯೋ ಮಾಡ್ತಾಯಿದ್ದೀನಿ ಹೇಗೆ ಅಂತ ಹೇಳಿ. ಹೌದು, ಖಂಡಿತ ನನ್ನ ಹತ್ರ ಮೊಬೈಲ್ ಇಲ್ಲ. ಸ್ಮಾರ್ಟ್ಫೋನ್ ಇರಲಿ, ಕೀಪ್ಯಾಡ್ ಕೂಡ ಇಲ್ಲ ನನ್ನ ಹತ್ರ ಫೋನು. ನಾನು ಫೋನ್ ಜಾಸ್ತಿ ಯೂಸ್ ಮಾಡಲ್ಲ, ಜಾಸ್ತಿ ಯೂಸ್ ಮಾಡಲ್ಲ ಅಲ್ಲ, ಫೋನ್ ನನ್ನ ಹತ್ರ ಇಲ್ಲ. ನನ್ನ ಹತ್ರ ಇಲ್ಲ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ನ ಫೋನ್ನ ನಾನು ಯೂಸ್ ಮಾಡ್ತೀನಿ. ನಾನು ಇವಾಗ ವೀಡಿಯೋಸ್ನ ಮಾಡೋದು ಕೂಡ ಅವ್ರ ಫೋನಿಂದನೇ. ನನ್ನ ಹತ್ರ ಪರ್ಸ್ನಲಾಗಿ ನನಗೆ ಅಂತ ಒಂದು ಫೋನ್ ಇಲ್ಲ, ಎಕ್ಸ್ಟ್ರಾ ಫೋನ್ ಅಂತ ಇಲ್ಲ. ಒಂದೇ ಫೋನನ್ನು ನಾವು ಇಬ್ಬರು ಕೂಡ ಯೂಸ್ ಮಾಡ್ತೀವಿ. ಹೇಗೆ ಏನಕ್ಕೆ ಅಂತ ಹೇಳಿದ್ರೆ ನಾವು ಆಲ್ಮೋಸ್ಟ್ ಜೊತೆಗೆ ಇರ್ತೀವಿ. ಮನೇಲಿದ್ದರೂ ಜೊತೇಲಿ ಇರ್ತೀವಿ, ಇನ್ನು ಶಾಪಿಗೆ ಬಂದರೂ ಜೊತೆಯಲ್ಲೇ ಇರ್ತೀವಿ. ಹಾಗಾಗಿ ನನಗೆ ಫೋನ್ ಅವಶ್ಯಕತೆ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಫೋನ್ ತಗೊಂಡಿಲ್ಲ. ಮತ್ತು ಅದೇ ಫೋನಿಂದಲೇ ನಾನು ವೀಡಿಯೋಗಳನ್ನ ಮಾಡ್ತೀನಿ. ಕೆಲವೊಂದು ಟೈಮು ಕಷ್ಟ ಆಗುತ್ತೆ ಫೋನ್ ಇಲ್ಲದೆ ಇರೋದು, ಒಂದೊಂದು ಟೈಮ್ ಬೇಕು ಅಂತ ಅನಿಸುತ್ತೆ. ಆದರೂ ಓಕೆ, ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಬೋದು ಅಂತ ಹೇಳಿ ನಾನು ಫೋನ್ನ ತಗೊಂಡಿಲ್ಲ. ಸೊ ಒಂದೇ ಫೋನಲ್ಲಿ ನಾವು ಇಬ್ಬರು ಕೂಡ ಮ್ಯಾನೇಜ್ ಮಾಡ್ತಾಯಿದ್ದೀವಿ. ಫೋನ್ ಇಲ್ಲದೆ ನಾನು ಹೆಂಗೆ ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ ಅಂತಂದರೆ, ನಾನು ಮನೇಲಿರುವಾಗ ಹೇಳಿದ್ನಲ್ವ, ನಾವು ಆಲ್ಮೋಸ್ಟ್ ಜೊತೆಗೆ ಇರ್ತೀವಿ ಇಬ್ಬರು ಕೂಡ. ಹಾಗಾಗಿ ಶಾಪಲ್ಲಿರುವಾಗ ಶಾಪಲ್ಲಿ ವೀಡಿಯೋಗಳನ್ನ ಮಾಡ್ಕೊತೀನಿ, ಮನೇಲಿರುವಾಗ ಮನೆಯಲ್ಲಿ ವೀಡಿಯೋಗಳನ್ನ ಮಾಡ್ಕೊತೀನಿ. ಸೊ ಅದು ಒಂದೊಂದು ಸಲ ಪ್ರಾಬ್ಲಮ್ ಆಗುತ್ತೆ ಎಡಿಟಿಂಗ್ ಎಲ್ಲ ಮಾಡಬೇಕಂದಾಗ. ಕೆಲವೊಂದು ಟೈಮ್ ನಾನು ಮನೇಲಿದ್ದಾಗ ಅವ್ರು ಶಾಪಲ್ಲಿ ಇದ್ಬಿಟ್ಟಿರ್ತಾರೆ. ಸೊ ಆವಾಗ ಫೋನ್ ಇಲ್ದಿರ ಆಗ್ಬಿಡುತ್ತೆ. ಆ ಟೈಮಲ್ಲಿ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ, ಮಾಡ್ತೀನಿ. ಮತ್ತು ಅಮ್ಮನ ಮನೆಗೆ ಹೋದಾಗ ಅಪ್ಪನ ಫೋನ್ನ ಯೂಸ್ ಮಾಡಿಕೊಂಡು ನಾನು ವೀಡಿಯೋಗಳನ್ನ ಮಾಡ್ತೀನಿ. ಒಂದೊಂದು ಸಲ ನನ್ನ ತಂಗಿಯರ ಫೋನ್ನು ಕೂಡ ಯೂಸ್ ಮಾಡ್ಕೊಂಡು ವೀಡಿಯೋ ಮಾಡಿದ್ದೀನಿ. ಒಂದೊಂದು ಸಲ ನನ್ನ ಮೈದ್ನಂದ್ರ ಫೋನು, ಯಾರ ಫೋನ್ ಸಿಗುತ್ತೋ ಎಲ್ಲ ಫೋನು ಯೂಸ್ ಮಾಡಿಕೊಂಡು ನಾನು ವೀಡಿಯೋಗಳನ್ನ ಮಾಡ್ತೀನಿ. ಸೊ ಒಂದೊಂದ್ಸಲಿ ಅದು ಪ್ರಾಬ್ಲಮ್ ಆಗುತ್ತೆ, ಒಂದೊಂದು ಸಲ ಓಕೆ.
ಒಂದೊಂದು ಸಲ ಹೆಂಗೆ ಪ್ರಾಬ್ಲಮ್ ಆಗುತ್ತೆ ಅಂದರೆ, ನಾನು ವೀಡಿಯೋ ಮಾಡಿರ್ತೀನಿ, ಅದು ನನಗೆ ನನ್ನ ಟೈಮಿಗೆ ಸಿಗಲ್ಲ. ಏನಂತ ಹೇಳಿದ್ರೆ, ನನಗೆ ವೀಡಿಯೋ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇರುತ್ತೆ, ಅದನ್ನು ನಾನು ಅವ್ರಿಗೆ ಕಳಿಸ್ಕೊಡೋಕೆ ಹೇಳಿರ್ತೀನಿ. ಅವರು ನನ್ನ ಟೈಮಿಗೆ ಅವ್ರು ಕಳಿಸಲ್ಲ. ಆವಾಗ ನಂಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಆವಾಗ ಬೇಜಾರಾಗುತ್ತೆ. ಆವಾಗ ಅಂದ್ಕೊತೀನಿ ನಾನೇ ಒಂದು ಫೋನ್ ತೊಗೊಂಬಿಡ್ಬೇಕು ಅಂತ. ಬಟ್ ಪರವಾಗಿಲ್ಲ, ಇರೋದ್ರಲ್ಲಿ ಮ್ಯಾನೇಜ್ ಮಾಡೋಣ ಅಂತ ಹೇಳಿ. ನನಗೆ ಅದೇ ಹೊರಗಡೆ ಹೋದಾಗ ಅವಶ್ಯಕತೆ ಅಂತ ಅನಿಸುತ್ತೆ ಬಿಟ್ಟರೆ, ನಾನು ನನ್ನ ಹಸ್ಬೆಂಡು ಜೊತೆಗಿರುವಾಗ ನನಗೆ ಫೋನ್ ಅವಶ್ಯಕ ಅಂತ ಅನಿಸಿಲ್ಲ. ಇದುವರೆಗೂ ಅನಿಸಿಲ್ಲ, ಮುಂದಕ್ಕೆ ಅನಿಸೋದು ಇಲ್ಲ ಅನ್ಕೋತೀನಿ. ನನಗೆ ವ್ಲಾಗ್ ಮಾಡೋದಕ್ಕೆ ಶುರು ಮಾಡಬೇಕಂತ ಅನ್ನಿಸ್ದಾಗ ಕೂಡ ನನಗೆ ಮೊಬೈಲ್ ತೊಗೊಬೇಕಂತ ಅನ್ನಿಸ್ಲಿಲ್ಲ. ಇರೋದ್ರಲ್ಲೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದು. ಬಟ್ ನಾನು ನಮ್ಮ ಮನೆಯವ್ರ ಜೊತೆಗಿರುವಾಗ ಅವ್ರು ನನಗೆ ಫೋನ್ ಕೊಡಲ್ಲ ಆ ಥರದ್ದೆಲ್ಲ ಏನಿಲ್ಲ, ಕೊಡ್ತಾರೆ ಆಲ್ಮೋಸ್ಟ್, ನೀನು ತೊಗೊಳಮ್ಮ, ನೀನು ಏನಾದರೂ ಮಾಡ್ಕೊ ಅಂತ. ಬಟ್ ಒಂದೊಂದು ಸಲ ಅವ್ರ ಅಂಗಡೀಲಿರ್ತಾರೆ, ನಾನು ಮನೇಲಿರ್ತೀನಿ. ಇಲ್ಲ ನಾನು ಮನೇಲಿ ಹೊರಗಡೆ ಹೋದಾಗ ಅವರು ಇನ್ನೆಲ್ಲೋ ಹೋಗಿರ್ತಾರೆ, ಆವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ನಾನು ವ್ಲಾಗ್ ಮಾಡೋದಕ್ಕೆ ಶುರು ಮಾಡಿ ಒಂದು ಸ್ವಲ್ಪ ದಿನ ಆದಮೇಲೆ ಅಂದ್ಕೊಂಡೆ ತೊಗೋಬೇಕು ಅಂತ. ಬಟ್ ಆವಾಗ ಅಂತ ಅನ್ನಿಸ್ತು, ವಿಡಿಯೋ ಮಾಡೋಕ್ಕೋಸ್ಕರನೇ ಫೋನ್ ತೊಗೋಬೇಕಲ್ಲ, ಅದಕ್ಕೆ ಒಂದು 10-15 ಸಾವಿರ ಬಂಡವಾಳ ಹಾಕಬೇಕಲ್ಲ ಅಂತ ಅನ್ನಿಸ್ತು. ಸೊ ಆಮೇಲೆ ನಾನು ಒಬ್ರದ್ದು ವೀಡಿಯೋ ನೋಡಿದ್ದೆ, ರಮ್ಯಾ ಜಗತ್ ಅವ್ರದ್ದು ಒಂದು ವೀಡಿಯೋ ನೋಡಿದ್ದೆ. ಅವ್ರು ಹೇಳ್ತಾಯಿದ್ರು, ನೀವು ವ್ಲಾಗ್ ಮಾಡಬೇಕಂತ ಅಂದ್ಕೊಂಡ್ರೆ ಅದಕ್ಕೆ ಏನು ಇನ್ವೆಸ್ಟ್ ಮಾಡಬೇಡಿ, ನಿಮ್ಮಲ್ಲಿ ಏನಿದೆಯೋ ಅದನ್ನೇ ಯೂಸ್ ಮಾಡಿಕೊಂಡು ನೀವು ವೀಡಿಯೋಗಳನ್ನ ಮಾಡಿ, ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ, ಆಮೇಲೆ ಅದರಿಂದ ಅರ್ನಿಂಗ್ಸ್ ಬರ್ತಿದೆ ಅಂತ ಅನ್ನುವಾಗ ನೀವು ಅದಕ್ಕೋಸ್ಕರ ಇನ್ವೆಸ್ಟ್ ಮಾಡಿ ಅನ್ನೋದೊಂದು ವಿಡಿಯೋನ ನಾನು ನೋಡಿದ್ದೆ. ಸೊ ಅದರಿಂದ ಸ್ವಲ್ಪ ಇನ್ಸ್ಪೈರ್ ಆದೆ ಅಂತ ಹೇಳಿ ಹೇಳ್ಬೋದು. ಆವಾಗ ಅನ್ನಿಸ್ತು ನನಗೆ, ಹೌದಲ್ವಾ, ಯಾಕೆ ಸುಮ್ಮನೆ ಬಂಡವಾಳ ಹಾಕಬೇಕು, ಸೊ ನಾನು ವೀಡಿಯೋ ಮಾಡೋಣ, ಆ ನಂತರ ನಾನು ಮೊಬೈಲ್ ತೊಗೊಂಡ್ರೆ ಆಯಿತು ಅಂತ ಹೇಳಿ. ಇವಾಗಲೂ ಕೂಡ ನನಗೆ ಮೊಬೈಲ್ ತೊಗೋಬೇಕು ಅಂತ ಅನಿಸಿಲ್ಲ. ನೋಡೋಣ, ಯಾವಾಗ ತೊಗೋಬೇಕು ಅಂತ ಅನಿಸುತ್ತೋ ಅವಾಗ ತೊಗೊತೀನಿ ಖಂಡಿತವಾಗ್ಲೂ. ಸದ್ಯಕ್ಕೆ ಸ್ವಲ್ಪ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಫೋನ್ ಇಲ್ಲದೆ ಇರೋದು ಒಂದೊಂದು ಸಲ ತುಂಬಾ ಬೇಜಾರಾಗ್ಬಿಡುತ್ತೆ. ಯಾವಾಗಂದರೆ ಇವಾಗ ನಾವು ಹೊರ್ಗಡೆ ಹೋಗಿರ್ತೀನಿ. ಆ್ಯಕ್ಚುಲಿ ನಾನು ಅಮ್ಮನ ಮನೆಗೆ ಹೋಗ್ಬೇಕಂದಾಗೆಲ್ಲ ಒಬ್ಬಳೇ ಓಡಾಡ್ತೀನಿ. ಆವಾಗ ಒಂದು ಇನ್ಸಿಡೆಂಟ್ ಆಯಿತು. ಆವಾಗ ನನಗೆ ಫೋನ್ ಬೇಕೇ ಬೇಕು, ಇವಾಗಲೇ ಹೋಗಿ ತೊಗೊಂಬಿಡೋಣ ಅಂತ ಅನಿಸಿತ್ತು. ಬಟ್ ನಾನು ತೊಗೊಳ್ಳಿಲ್ಲ, ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ದಿವಸ ಮೇಂಟೈನ್ ಮಾಡ್ಬೋದು ಅಂತ. ಒಂದು ಸಲ ಏನಾಯ್ತಂದರೆ, ಅಮ್ಮಂಗೆ ಹುಷಾರಿಲ್ಲದೆ ಇದ್ದಾಗ ಹಾಸ್ಪಿಟ್ಲಲ್ಲಿ ಇರಬೇಕಿತ್ತು ನಾನು. ಆವಾಗ ನನಗೆ ಫೋನ್ ಮಾಡೋದಕ್ಕೆ ಫೋನ್ ಇರ್ತಾಯಿರಲಿಲ್ಲ. ನಾನು ಎಲ್ಲಿದ್ದೀನಿ, ಎಲ್ಲಿ ಬರ್ತಾಯಿದ್ದೀನಿ ಅಂತೆಲ್ಲ ಹೇಳ್ಬೇಕು ಅಂತಂದಾಗ ನನ್ನ ಹತ್ರ ಫೋನ್ ಇರ್ತಿರಲಿಲ್ಲ. ಆವಾಗ ನನ್ಗೆ ಅನ್ನಿಸ್ತು, ನಾನು ಫೋನ್ ನಮ್ಮಮ್ಮನೂ ಕೂಡ ದುಡ್ಡು ಕೂಡ ಕೊಟ್ಟಿದ್ದರು, ಹೋಗು ಫೋನ್ ತೊಗೊಂಬಾ ನೀನು ಫಸ್ಟು ಒಂದು ಅಂತೇಳಿ. ಬಟ್ ನಾನು ತೊಗೊಳ್ಳಿಲ್ಲ. ಆ ಟೈಮಲ್ಲೂ ಕೂಡ ಅಪ್ಪನ ಫೋನ್ನ ಯೂಸ್ ಮಾಡಿದೆ. ಆವಾಗ ಅಪ್ಪನ ಫೋನ್ ಇಲ್ದಿರ ಆಯಿತು. ಆವಾಗ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಆವಾಗ ಒಂದು ಟೈಮ್ ಅಂದ್ಕೊಂಡೆ ಫೋನ್ ಬೇಕು ಅಂತ. ಅದಾದಮೇಲೆ ಒಂದು ಸಲ ಏನಾಯಿತು ಅಂದರೆ, ಅಮ್ಮನ ಮನೆಗೆ ಹೋಗ್ತಾಯಿದ್ದೆ. ಏನಂದರೆ ಬಸ್ ಸ್ಟಾಪಲ್ಲಿ ಇಳಿದ್ಬಿಟ್ಟು ಒಂದು ಸಲ ಕಾಲ್ ಮಾಡ್ತೀನಿ ಮನೆಗೆ, ಇಲ್ಲಿದ್ದೀನಿ ಅಥವಾ ನೀವೆಲ್ಲಿದ್ದೀರಾ, ಬರ್ತೀರಾ, ಕರ್ಕೊಂಡು ಹೋಗ್ತೀರಾ ಏನು ಅಂತ. ಆವಾಗ ಒಂದು ಸಲ ನಾನು ಆಲ್ಮೋಸ್ಟು ಫೋನು ಯಾರನ್ನು ಕೇಳ್ಬೋದು ಅಂತ ನೋಡಿಕೊಂಡೇ ಕೇಳ್ತೀನಿ. ಒಂದ್ಸಲ ಏನಾಯಿತು, ಒಬ್ಬರು ಸ್ವಲ್ಪ ಏಜ್ ಆದವರೇ, ನಾನು ಈಸ್ಕೊಳ್ಳೋದು ಕೂಡ ಅಂಥವ್ರ ಹತ್ರನೇ. ಯಾಕಂದರೆ ಕೆಲವರೆಲ್ಲ ಸ್ವಲ್ಪ ಅನುಮಾನಿಸ್ತಾರೆ, ಇದು ಮಾಡ್ತಾರೆ, ಯಾಕೆ ಬೇಕು ಅಂತ ಹೇಳಿ ಸ್ವಲ್ಪ ಏಜ್ ಆದಂಥವ್ರನ್ನೇ ನೋಡಿಬಿಟ್ಟು ನಾನು ಆ್ಯಕ್ಚುಲಿ ಆಂಟಿಯರ ಹತ್ರ ಇಸ್ಕೊತೀನಿ. ಒಂದು ಸಲ ನಾನು ಬಸ್ ಸ್ಟಾಪಲ್ಲಿ ಇಳಿದ್ಬಿಟ್ಟು ಕುತ್ಕೊಂಡಿದ್ದೆ. ಫೋನ್ ಮಾಡಬೇಕಿತ್ತು ಮನೆಗೆ, ಅಂದರೆ ಬಸ್ ಎಷ್ಟೊತ್ತಿಗಿದೆ ಏನು ಅಂತ ಕೇಳಬೇಕಿತ್ತು. ಸೊ ಯಾವತ್ತೂ ಆ ಥರ ಅವಮಾನ ಅಂತ ಅನಿಸಿರಲಿಲ್ಲ. ಆವತ್ತು ಕೇಳಿದೆ ಒಬ್ಬರನ್ನ, ಫೋನ್ ಕೊಡಿ ಸ್ವಲ್ಪ ಅಂತ. ಅವರು ನೆಟ್ ಯೂಸ್ ಮಾಡಿಕೊಂಡು ವೀಡಿಯೋನ ನೋಡ್ತಾಯಿದ್ದಾರೆ. ಆದರೂ ಕೂಡ ನಾನು ಫೋನ್ ಕೇಳಿದಾಗ ಫೋನಲ್ಲಿ ಕರೆನ್ಸಿ ಇಲ್ಲ ಅಂತ ಹೇಳಿ ಹೇಳಿದ್ರು. ಆವಾಗ ನನಗೊಂಥರ ಬೇಜಾರಾಯಿತು. ಅವ್ರ ಮಕ್ಕಳು ಕೂಡ ಕಾಲೇಜಿಗೆಲ್ಲ ಹೋಗ್ತಾರಲ್ವ, ಆವಾಗ ಅವರಿಗೆ ಮನೆಗೆ ಫೋನ್ ಮಾಡೋ ಅವಶ್ಯಕತೆ ಇರುತ್ತೆ. ಹಾಗೆ ಬೇರೆಯವ್ರು ಕೊಟ್ಟಿಲ್ಲ ಅಂತಂದರೆ ಎಷ್ಟು ಫೀಲ್ ಆಗಿರುತ್ತೆ ಅಲ್ವಾ, ನಮ್ಮದು ಹಂಗೆ ತಾನೇ ಅಂತ ಅನ್ನಿಸ್ತು. ಆವಾಗ ಓಕೆ ಬೇಡ, ಇನ್ಯಾರನ್ನೂ ಕೇಳೋದೇ ಬೇಡ ಫೋನು ಅಂತ ಹೇಳಿ ಡಿಸೈಡ್, ಯಾರನ್ನೂ ಫೋನ್ ಕೇಳೋಕ್ಕೆ ಹೋಗಲ್ಲ. ಇದನ್ನೆಲ್ಲ ಯಾಕೆ ನಿಮಗೆ ಹೇಳೋದಕ್ಕೆ ಹೊರಟೆ ಅಂತ ಹೇಳಿದ್ರೆ, ಕೆಲವರೆಲ್ಲ ಏನು ಅಂದ್ಕೊಳ್ತಾರೆ ಅಂತ ಹೇಳಿದ್ರೆ, ನಾವು ಯೂಟ್ಯೂಬ್ ಬ್ಲಾಗ್ ಮಾಡಬೇಕು ಅಂದರೆ ಅಥವಾ ಏನಾದರೂ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಾಗ ನಮ್ಮ ಹತ್ರ ಫೋನ್ ಇರಲೇಬೇಕು ಅಂತ ಫಸ್ಟ್ ಅಂದ್ಕೊಳ್ತಾರೆ. ಸೊ ಆ ಥರ ಏನು ನಾವು ಬಂಡವಾಳ ಹಾಕಬೇಕಾಗಿಲ್ಲ. ಫಸ್ಟು ನಮ್ಮ ಮನೇಲಿ ಯಾವುದಿದೆಯೋ, ಯಾರ ಹತ್ರ ಇದೆಯೋ ಆ ಫೋನಿಂದನೇ ನಾವು ಸ್ಟಾರ್ಟ್ ಮಾಡೋಣ. ನಮ್ಗೆ ಅದರಿಂದ ಅರ್ನಿಂಗ್ಸ್ ಆಗ್ತಿದೆ ಅಂತ ಅಂದಾಗ ಬೇಕಿದ್ದರೆ ನಾವು ಫೋನ್ನ ತೊಗೊಬೋದು. ಸೊ ಕೆಲವರೆಲ್ಲ ಮೈಕ್ ಬೇಕು, ಸೆಲ್ಫಿ ಸ್ಟಿಕ್ ಬೇಕು, ಮೊಬೈಲ್ ಬೇಕು, ಈ ಥರ ಎಲ್ಲ ಬಂಡವಾಳ ಹಾಕ್ತಾರೆ. ಬಟ್ ಅದನ್ನೆಲ್ಲ ಮಾಡೋದಕ್ಕಿಂತ ಮುಂಚೆ ಅದರಿಂದ ನಮಗೆ ಏನು ಲಾಭ ಬರ್ತಿದೆ ಅಂತ ನಾವು ತಿಳ್ಕೊಬೇಕು. ನಾನು ಆಗಲೇ ಹೇಳ್ದಂಗೆ ರಮ್ಯಾ ಜಗತ್ ಅವ್ರ ವೀಡಿಯೋ ನೋಡಿ ನನಗಿದು ಅನಿಸಿದ್ದು. ಬಟ್ ಅವರು ಕೂಡ ಅದೇ ಹೇಳಿದರು. ಒಂದು ಅವರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಅವ್ರ ಹತ್ರ ಒಂದು ಚಿಕ್ಕ ಫೋನ್ ಇತ್ತು, ಅದರಿಂದನೇ ವೀಡಿಯೋಸ್ನ ಮಾಡಿ ಅವರು ಅಪ್ಲೋಡ್ ಮಾಡ್ತಾಯಿದ್ದಿದ್ದು. ಅದಕ್ಕೆ ಅವರು ಒಂದು ಆ ವೀಡಿಯೋನ ನೋಡಿ ನಾನು ಇನ್ಸ್ಪೈರ್ ಆಗಿ ಓಕೆ ಇರೋ ಫೋನಲ್ಲೇ ಮ್ಯಾನೇಜ್ ಮಾಡ್ಬೋದಲ್ಲ, ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ನು. ಅಂದರೆ ಅದು ಸ್ವಲ್ಪ ಎಫೆಕ್ಟು ಕೂಡ ಆಗುತ್ತೆ. ನಮ್ಮ ಹತ್ರ ಫೋನ್ ಇಲ್ಲದೆ ನಾವು ವ್ಲಾಗ್ ಅಥವಾ ವೀಡಿಯೋಸ್ ಮಾಡೋದು ನಮಗೂ ಕೂಡ ಎಫೆಕ್ಟ್ ಆಗುತ್ತೆ. ಹೆಂಗೆ ಅಂದರೆ ನಾವು ಪ್ರತಿನಿತ್ಯ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅಂದರೆ ನಾವು ನಾನು ಇವತ್ತು ವೀಡಿಯೋ ಮಾಡಿರ್ತೀನಿ, ಅದನ್ನು ಎಡಿಟ್ ಮಾಡೋಕ್ಕೆ ನಂಗೆ ಟೈಮ್ ಬೇಕು. ನಾನು ಎಡಿಟ್ ಮಾಡೋ ಟೈಮ್ ಬೇಕಾದಾಗ ಫೋನ್ ಅವ್ರ ಹತ್ರ ಇರುತ್ತೆ, ಆವಾಗ ನನಗೆ ಎಡಿಟ್ ಮಾಡೋಕ್ಕಾಗಲ್ಲ. ಅದೇ ನನ್ನ ಕೈಯಲ್ಲಿ ಫೋನ್ ಇತ್ತಂದರೆ ನಾನು ಯಾವಾಗ ಬೇಕಿದ್ದರೂ ಎಡಿಟ್ ಮಾಡ್ಕೊಬೋದು, ನನಗೆ ಯಾವಾಗ ಫ್ರೀ ಅನಿಸುತ್ತೆ ಆವಾಗ. ಸೊ ಅದೊಂದು ಪ್ರಾಬ್ಲಮ್ ಆಗುತ್ತೆ ನಮ್ಮ ಕೈಯಲ್ಲಿ ಫೋನ್ ಇಲ್ಲ ಅಂತಂದಾಗ. ಇವತ್ತಿನ ವೀಡಿಯೋನ ನಾವು ಇವತ್ತೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಅದು ವಾರ ಆದರೂ ಆಗ್ಬೋದು, ತಿಂಗಳಾದರೂ ಆಗ್ಬೋದು, ಹಾಗಾಗ್ಬಿಡುತ್ತೆ. ಸೊ ಬೇರೆ ಫೋನಿಂದ ಮಾಡಿ ನಾನು ವೀಡಿಯೋ ಕಳಿಸ್ಕೊಬೇಕಲ್ಲ, ಆವಾಗ ನನ್ನ ತಂಗಿರ ಫೋನಲ್ಲೆಲ್ಲ ನಾನು ವೀಡಿಯೋ ಮಾಡಿರ್ತೀನಿ, ಅದನ್ನು ನಮ್ಮ ಫೋನಿಗೆ ಕಳಿಸ್ಕೊಬೇಕಾದಾಗ ನನಗೆ ಸ್ಟೋರೇಜು ಫಿಲ್ ಆದಂಗೆ ಆಗುತ್ತೆ. ಮತ್ತು ನೆಟ್ ಕೂಡ ಇಬ್ರಿಗೂ, ಅವಳು ಕಳ್ಸೋದಕ್ಕೆ ಅವ್ರಿಗೂ ನೆಟ್ ಖಾಲಿ ಆಗುತ್ತೆ, ಡೌನ್ಲೋಡ್ ಮಾಡ್ಕೊಳಕ್ಕೆ ನನಗೂ ನೆಟ್ ಖಾಲಿ ಆಗುತ್ತೆ. ಸೊ ಇದೊಂದು ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಒಂದಷ್ಟು ವೀಡಿಯೋಗಳನ್ನ ನಾವು ಕಳಿಸ್ಕೊಳ್ಳೋಕ್ಕೆ ಆಗಲ್ಲ. ಆವಾಗ ಎಷ್ಟೋ ವೀಡಿಯೋಸ್ ಬಿಟ್ಬಿಟ್ಟೇ ಇರ್ತೀನಿ ನಾನು. ಆಮೇಲೆ ಇನ್ನೊಂದಂದರೆ ನನಗೆ ಬೇಕಾದಾಗ ಕಳಿಸಿರಲ್ಲ, ಆವಾಗ ನಾನು ವೀಡಿಯೋ ಮಾಡೋಕ್ಕಾಗಲ್ಲ, ಆವಾಗ ಬೇಡ ಅನ್ನೋ ಪರಿಸ್ಥಿತಿಗೆ ಬಂದುಬಿಟ್ಟಿರ್ತೀನಿ.
ಸೊ ಅದೊಂದು ಪ್ರಾಬ್ಲಮ್ ಆಗುತ್ತೆ, ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಆಗೋಲ್ಲ. ಸದ್ಯಕ್ಕೆ ಏನೂ ಪ್ರಾಬ್ಲಮ್ ಆಗ್ತಾಯಿಲ್ಲ ನನಗೆ, ಮೊಬೈಲ್ ಇಲ್ಲದೆ ಮ್ಯಾನೇಜ್ ಮಾಡ್ಬೋದು ಅಂತಂದು ಅನ್ನಿಸ್ತಿದೆ. ಮತ್ತು ನಂದು ಕನ್ಸಿಸ್ಟೆನ್ಸಿ ಪ್ರಾಬ್ಲಮ್ ಆಗೋದಕ್ಕೆ ಅದೇ ಮೊಬೈಲ್ ಇಲ್ಲದೆ ಇರೋದೇ ಪ್ರಾಬ್ಲಮ್ಮು. ನನಗೆ ದಿನಾಗ್ಲೂ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಇವತ್ತು ಮಾಡಿರೋ ವೀಡಿಯೋನ ಯಾವಾಗಲೂ ಎಡಿಟ್ ಮಾಡ್ಕೊಂಡು ಯಾವಾಗಲೂ ಅಪ್ಲೋಡ್ ಮಾಡ್ತೀನಿ. ಒಂದೊಂದು ಸಲ ಒಂದೊಂದು ವಾರ 15 ದಿವಸ ಎಲ್ಲ ಆಗಿಬಿಟ್ಟಿರುತ್ತೆ. ಎಲ್ಲರೂ ಕೇಳ್ತಾ ಇರ್ತಾರೆ, ಅಯ್ಯೋ ಫಂಕ್ಷನ್ ಆಗಿ ಎಷ್ಟು ದಿನ ಆಯಿತು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀಯಾ, ಹಬ್ಬ ಆಗಿ ಎಷ್ಟು ದಿನ ಆಯಿತು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀಯಾ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನಂದು ಡಿಲೇ ಆಗುತ್ತೆ ಅಷ್ಟೇನೆ. ಸೊ ಅದು ಬಿಟ್ಟರೆ ಮತ್ತೇನೂ ಪ್ರಾಬ್ಲಮ್ ಇಲ್ಲ. ಇದಿಷ್ಟು ನನ್ನ ಮೊಬೈಲ್ ಇಲ್ಲದೆ ಇರೋ ಕತೆ ವ್ಯಥೆ ಅಂತ ಹೇಳಿ ಹೇಳ್ಬೋದು. ಅದರಿಂದ ಪಾಸಿಟಿವ್ ಕೂಡ ಇದೆ, ನೆಗೆಟಿವ್ ಕೂಡ ಇದೆ. ಸೊ ಎರಡನ್ನೂ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ನೆಗೆಟಿವ್ ಅಂತ ಅಂದರೆ ನಾವು ಎಲ್ಲಾರು ಹೋಗ್ಬೇಕಂದಾಗ ಎಲ್ಲಿದ್ದೀವಿ ಏನು ಅಂತ ಯಾರಿಗೂ ಫೋನ್ ಮೆಸೇಜ್ ಎಲ್ಲ ಮಾಡೋಕ್ಕಾಗಲ್ಲ, ಅದೊಂದು ಪ್ರಾಬ್ಲಮ್ಮು. ಪಾಸಿಟಿವ್ ಅಂದರೆ ತಲೆನೋವಿರಲ್ಲ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ತಲೆನೋವಿರಲ್ಲ. ಫೋನ್ ಇತ್ತಂದರೆ ಅವರು ನನಗೆ ಫೋನ್ ಮಾಡಲಿಲ್ಲ ಅನ್ನೋದು, ಅಥವಾ ಎಲ್ಲಿದ್ಯಾ ಅಂತ ಒಂದು ಫೋನ್ ಮಾಡಿಲ್ಲ ಅಂತ ಅನ್ನೋದು, ಅಥವಾ ಮನೆಗೆ ಫೋನ್ ಮಾಡಿ, ಇದೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ. ಆಮೇಲೆ ಯಾವಾಗಲೂ ಮೊಬೈಲ್ ನೋಡ್ಕೊಂಡು ಕುತ್ಕೊಂಡ್ಬಿಡ್ತೀವಿ, ಅದೊಂದು ಮೇಜರ್ ಪ್ರಾಬ್ಲಮ್ ಆಗುತ್ತೆ. ಅದು ಫೋನ್ ನಮ್ಮ ಕೈಯಲ್ಲಿತ್ತು ಅಂದರೆ ನಾವು ಫೋನ್ ನೋಡಿಕೊಂಡೇ ಇದ್ದುಬಿಡ್ತೀವಿ. ಸೊ ಅದೊಂದು ಮೇಜರ್ ಪ್ರಾಬ್ಲಮ್ ಆಗುತ್ತೆ, ನಮ್ಮ ಟೈಮ್ ಕೂಡ ವೇಸ್ಟ್ ಆಗ್ತಾ ಇರುತ್ತೆ, ಅದೆಲ್ಲ ಮ್ಯಾನೇಜ್ ಆಗುತ್ತೆ. ಸೊ ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಇರುತ್ತೆ, ನಾವು ಎರಡನ್ನೂ ಮ್ಯಾನೇಜ್ ಮಾಡಬೇಕು ಅಷ್ಟೇ. ಸೊ ಇದಿಷ್ಟು ನನ್ನ ಇವತ್ತಿನ ಫೋನ್ ಇಲ್ಲದೆ ಇದ್ದದ್ದ ಕತೆ ವ್ಯಥೆ ಅಂತ ಹೇಳಿ ಹೇಳ್ಬೋದು. ಸೊ I hope ನನ್ನ ಈ ಪರಿಸ್ಥಿತಿ ನಿಮ್ಗೆ ಅರ್ಥ ಆಯಿತು ಅಂದ್ಕೊತೀನಿ. ಯಾಕೆ ನಂದು ವೀಡಿಯೋಗಳು ಲೇಟಾಗಿ ಬರ್ತಿದೆ ಅಂತ ಅನ್ನೋದಕ್ಕೆ ನಿಮಗೆ ಉತ್ತರ ಸಿಕ್ತು ಅಂತ ಅಂದ್ಕೊತೀನಿ. ನನ್ನ ಹತ್ರ ಫೋನ್ ಇಲ್ಲದೆ ಇರೋ ಕಾರಣವೇ ನನಗೆ ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಿರೋದು. ಸೊ ನಿಮಗೆ ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, thank you for watching friends. Bye, take care.